ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಒಕ್ಕೂಟದ ಸರ್ವತೋಮುಖ ಅಭಿವೃದ್ಧಿಗೆ ಪ್ರತಿಯೊಬ್ಬ ಸದಸ್ಯರು ಸಹಕಾರ ನೀಡಿ ಎಂದು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಇಲಾಖೆಯ ವ್ಯವಸ್ಥಾಪಕ ಕೃಷಿಯೇತರ ತಿಪ್ಪೇಸ್ವಾಮಿ ಹೇಳಿದ್ದಾರೆ. ಬುಧವಾರ ನಾಯಕನಹಟ್ಟಿ ಸಮೀಪದ ಅಬ್ಬೇನಹಳ್ಳಿ ಗ್ರಾಮದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ರಾಜ್ಯ ಜೀವನೋಪಾಯ ಅಭಿಯಾನ ಮತ್ತು ಶ್ರೀ ಪ್ರಣತಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟ ಅಬ್ಬೇನಹಳ್ಳಿ ವತಿಯಿಂದ ಲಿಂಗತ್ವ ಆಧಾರಿತ ದೌರ್ಜನ್ಯ ವಿರುದ್ಧ ರಾಷ್ಟ್ರೀಯ ಅಭಿಯಾನ ಮತ್ತು ವಾರ್ಷಿಕ ಮಹಾಸಭೆ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡಿದರು. ಅಬ್ಬೇನಹಳ್ಳಿ ವ್ಯಾಪ್ತಿಯ ಒಕ್ಕೂಟಕ್ಕೆ ಸುಮಾರು ಐದರಿಂದ ಆರು ಹಳ್ಳಿಗಳಲ್ಲಿ ಸಂಘಗಳಿವೆ. ಸಂಘದ ಸದಸ್ಯರು ಪಡೆದಿರುವ ಸಾಲದ ಮತ್ತು ವೈವಾಟಿಕ ವ್ಯವಹಾರ ನಡೆಸಿರುವ ಸಲುವಾಗಿ ವಾರ್ಷಿಕ ಮಹಾಸಭೆಯನ್ನ ನಡೆಸಲಾಗುತ್ತಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಒಕ್ಕೂಟದ ಶ್ರೇಯಸ್ಸಿಗೆ ಸಹಕಾರ ನೀಡುವಂತೆ ಸದಸ್ಯರಲ್ಲಿ ಮನವಿಯನ್ನ ಮಾಡಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಮಾದಕ ಮುಕ್ತ ಕರ್ನಾಟಕ ಅಭಿಯಾನ ಕುರಿತು ಸದಸ್ಯರಿಗೆ ಪ್ರತಿಜ್ಞೆ ಮಾಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಂಚಾಯತ್ ರಾಜ್ ಇಲಾಖೆ ಶ್ವೇತ ತಾಲೂಕು ಸಂಪನ್ಮೂಲ ವ್ಯಕ್ತಿ ಕವಿತಾ, ಪ್ರಣತಿ ಒಕ್ಕೂಟದ ಸಿಬ್ಬಂದಿಗಳಾದ ಶೈಲಮ್ಮ, ಜಯಮ್ಮ, ಚೈತ್ರ, ಕಾವೇರಿ, ಲಕ್ಷ್ಮಿ, ಕಮಲಮ್ಮ, ವಿವಿಧ ಹಳ್ಳಿಗಳ ಸಹಾಯಕ ಸಂಘದ ಸದಸ್ಯರು ಭಾಗವಹಿಸಿದ್ರು.
ಈ ಒಂದು ವಾರ್ಷಿಕ ಏನು ಸಾಲಿನಲ್ಲಿ ಏನೆಲ್ಲ ವ್ಯವಹಾರ ನಡೆದಿದೆ ಅನ್ನೋದು ಪ್ರತಿಯೊಂದು ನಮ್ಮ ಬರ್ತಕ್ಕಂಥ ಸಂಘಗಳಿಗೆ ಮಾಹಿತಿ ಎಲ್ಲ ಸದಸ್ಯರಿಗೆ ಇರಬೇಕನ್ನೋ ಕಾರಣಕ್ಕೆ ನಾವು ಇದನ್ನ ಜನರಲ್ ಬಾಡಿ ಅಂತ ಅಂತೀವಿ ಮತ್ತು ವಾರ್ಷಿಕ ಮಹಾಸಭೆ ಅಂತ ಕರಿತೀವಿ. ಇದನ್ನ ಸೆಪ್ಟೆಂಬರ್ ತಿಂಗಳೊಳಗಾಗೆ ಮಾಡಬೇಕಾಗಿತ್ತು, ಆದರೆ ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಏನು ನಮ್ಮ ವಾರ್ಷಿಕ ಆಡಿಟ್ ರಿಪೋರ್ಟ್ ಇರ್ತದೆ, ಆ ಆಡಿಟ್ ರಿಪೋರ್ಟು ಮತ್ತು ನಮ್ಮ ಲೆಕ್ಕ ಪುಸ್ತಕಗಳೇನಿರ್ತವೆ ಅದನ್ನು ನಿಮ್ಮ ಎದುರಿಗೆ ಮಂಡನೆ ಮಾಡೋಂಥದ್ದು ಈ ದಿನದ ಮುಖ್ಯ ಉದ್ದೇಶ. ಹಾಗಾಗಿ ನಿಮ್ಮನ್ನು ಇವತ್ತು ಇಲ್ಲಿ ಕರೆದಿರೋದು. ಅದೆಲ್ಲರಿಗೂ ನಿಮ್ಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ನಮ್ಮಲ್ಲಿ ಎಷ್ಟು ಸಂಘ ಇದ್ದಾವೆ, ಎಷ್ಟು ಸಾಲ ಕೊಟ್ಟಿದ್ದೀವಿ, ಎಷ್ಟು ಮರುಪಾವತಿ ಆಗಿದೆ, ಎಷ್ಟು ಸಂಘಗಳಲ್ಲಿದೆ, ಬಡ್ಡಿ ಎಷ್ಟು ಬಂದಿದೆ ಬ್ಯಾಂಕಿಂದ, ಇದೆಲ್ಲದೂ ಕೂಡ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಈ ಸಭೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಆ ವರದಿಯನ್ನು ನಮ್ಮ ಎಂ ಬಿ ಕೆ ಶೈಲಮ್ನವರು
ಒಕ್ಕೂಟದ ಈಗ ಸಿ ಎ ಎಫ್ ಎಷ್ಟು ಬಂದಿದೆ, ಈಗ ಎಷ್ಟನೇ ಸುತ್ತು, ಮೂರನೇ ಸುತ್ತ, ನಾಲ್ಕನೇ ಸುತ್ತ ಅಂತ ಹೇಳ್ಬಿಟ್ಟು ಎಷ್ಟು ಬಡ್ಡಿ ಬಂದಿದೆ, ಎಷ್ಟು ಸಂಘಗಳಿಗೆ ಸಾಲ ಅಂದರೆ ಎಷ್ಟು ಸಾರಿ ಕೊಟ್ಟಿದ್ರು ಕೂಡ ಅದನ್ನು ಲೆಕ್ಕ ಮಾಡ್ಕೋಬೇಕು.
ಟೋಟಲಿ ಇದುವರೆಗೂ ಎಷ್ಟು ಬಂದಿದೆ, ಲಾಸ್ಟ್ ಎಷ್ಟು ಬಂದಿದೆ, ಬಡ್ಡಿ ಎಷ್ಟು ಬಂದಿದೆ,
ಈಗ ಇರೋದು ಎಂಬತ್ತೇ ಸಂಘ ಆದ್ರೂ ಅಥವಾ ಐವತ್ತು ಸಂಘ ಆದ್ರೂ ಒಂದ್ಸಲ ಒಂದೇ ಸಂಘಕ್ಕೆ ಎರಡರಿಂದ ಮೂರು ಬಾರಿ ಕೊಟ್ಟಿದ್ದೀರಾ.
ಒಂದಕ್ಕೆ ಮೂರು ಕೊಟ್ಟಿದ್ರು ಅದಕ್ಕೆ.
ಸೊ ಅದನ್ನು ನಂಬರ್ ಆಫ್.